ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸೂರ್ಯ ಮಲೇಷಿಯಾಕ್ಕೆ ಹೋಗೋದ್ರ ಬಗ್ಗೆನೇ ಮಾತಾಡ್ತಾ ಇರಬೇಕಾದ್ರೆ ರೋಹಿಣಿ ಇವರು ಸದ್ಯಕ್ಕೆ ಮಲೇಷಿಯಾಕ್ಕೆ ಹೋಗೋದನ್ನು ನಿಲ್ಲಿಸುವಾಗೆ ಕಾಣ್ತಾ ಇಲ್ಲ. ಆದರೆ ಹೇಗಾದರೂ ಮಾಡಿ ನಾನು ಇದನ್ನು ತಡಿಲೇಬೇಕಲ್ಲ, ಏನಾದರೂ ಪ್ಲ್ಯಾನ್ ಮಾಡಲೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ರಂಗನಾಥ್ ಹೇಳ್ತಾನೆ, ಯಾಕೆ ಸೂರ್ಯ ನಿನಗೆ ಈ ಮತ್ತೊಂದು ಖರ್ಚಿನಾಗಲೇಬೇಕು? ಇವಾಗಲೇ ನಿನಗೆ ಸಾಕಷ್ಟು ಖರ್ಚುಗಳಿದೆ ಅಲ್ವಾ, ಇವಾಗ ಮತ್ತೆ ಹೊರದೇಶಕ್ಕೆ ಟೂರ್ ಹೋಗೋದಂತ ಹೇಳಿದರೆ ಅಲ್ಲೂ ಮತ್ತೊಂದಿಷ್ಟು ಖರ್ಚು ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ಇಲ್ಲಪ್ಪ ನೀನು ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಿದ್ದೀಯಾ, ಇಲ್ಲಿ ನನ್ನ ಖರ್ಚು ಏನಿದ್ರು ಫ್ಲೈಟ್ ಚಾರ್ಜ್ ಅಷ್ಟೇ, ಅಲ್ಲಿ ಹೋದ್ಮೇಲೆ ಈ ಪೌಡ್ರಮ್ಮನ ಮನೆಯವರೆಲ್ಲ ಇದ್ರಲ್ವ ಅವರೇ ನೋಡ್ಕೊಳ್ತಾರೆ, ನೀನು ಬಿಟ್ಟಾಕೋ ಟೆನ್ಷನ್ ಅಂತ ಹೇಳಿದಾಗ ಸರಿನಪ್ಪ ನಿನ್ನ ಆಸೆಗೆ ನಾನು ಯಾಕೆ ಬೇಡ ಅಂತ ಹೇಳಿ ಸರಿ ಆಯಿತು ಹೊರಡುವ ಅಂತ ರಂಗನಾಥ್ ಹೇಳ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ, ಸರಿಯಪ್ಪ ನಾನು ಇದನ್ನು ತಗೊಂಡೋಗಿ ಕೊಟ್ಟು ಬರ್ತೀನಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮನೋಜ್ ಮತ್ತು ರೋಹಿಣಿನೂ ನೀವು ಕೂಡ ಬನ್ನಿ, ರೋಹಿಣಿ ನಿಮ್ಮಪ್ಪ ಅಲ್ಲೇ ಇರುವುದಲ್ವ, ಅಪ್ಪನ ನೋಡ್ಕೊಂಡು ಬಂದಾಗೆ ಆಗುತ್ತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹ್ಞೂ ಇದು ಸರಿಯಾದ ಯೋಚನೆ ಪೌಡ್ರಮ್ಮ, ನಿಮ್ಮಪ್ಪ ಅಲ್ಲೇ ಇರುವುದಲ್ವ, ನಿಮಗೂ ಹೇಗೂ ಅಪ್ಪನ ನೋಡಬೇಕು ಅಂತ ಹೇಳಿ ಆಸೆ ಇರುತ್ತೆ ಅಲ್ವಾ, ನೀವು ಕೂಡ ಬನ್ನಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ನಾನು ಬರೋದಿಲ್ಲ, ನನಗೆ ಅಪ್ಪನ ಜೈಲಲ್ಲಿ ಇರುವ ಪರಿಸ್ಥಿತಿಯಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ, ನಾನು ಏನೇ ಇದ್ರೂ ಅಪ್ಪನ ಬಿಸ್ನೆಸ್ ಮ್ಯಾನ್ ಆಗಿ ಅಷ್ಟೇ ನೋಡಿರೋದು, ಒಬ್ಬ ಜೈಲಲ್ಲಿ ಇರುವ ಕೈದಿಯಾಗಿ ನೋಡಲಿಕ್ಕೆ ಇಷ್ಟ ಇಲ್ಲ ಅತ್ತೆ, ನಾನು ಬರೋದಿಲ್ಲ ಅಂತ ಹೇಳಿದಾಗ ಮನೋಜ್ ಕೂಡ ಹೇಳ್ತಾನೆ, ಹ್ಞೂ ಅಮ್ಮ ನೀವು ಹೋಗಿ ಬನ್ನಿ, ನಾವಿಬ್ಬರು ಕೂಡ ಅಲ್ಲಿಗೆ ಬರೋದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಸರಿ ಮನೋಜ್ ಬನ್ನಿ ಅಂತ ಹೇಳಿ ಮನೋಜ್ನ ರೂಮ್ಗೆ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಸೂರ್ಯ ಹೊರಗಡೆ ಇರಬೇಕಾದ್ರೆ ಮೀನಾ ಅಲ್ಲಿಗೆ ಹೋಗಿ, ರೀ ಏನು ಮಾಡೋದು ಇವಾಗ, ನೀವು ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ, ಕೈಯಲ್ಲಿ ಒಂದಿಷ್ಟು ಹಣ ಇದ್ದ ಕೂಡಲೇ ಅದನ್ನು ಹೇಗೆ ಖರ್ಚು ಮಾಡೋದು ಅಂದ್ರ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತೀರಾ ಅಲ್ವಾ, ಹುಂಡಿಯಲ್ಲಿ ಒಂದಿಷ್ಟು ಹಣ ಆಗಿದೆ ಅನ್ನೋಷ್ಟರಲ್ಲಿ ನೀವು ಇವಾಗ ಮಲೇಷಿಯಾ ಟ್ರಿಪ್ ಅಂತ ರೆಡಿ ಮಾಡಿದ್ರಿ, ಕೈಯಲ್ಲಿರುವ ಹಣ ಪೂರ್ತಿ ಖರ್ಚಾಗತ್ತಲ್ಲ ರೀ, ಏನು ಮಾಡೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಮೀನಾ ನೀನೇನು ಯೋಚನೆ ಮಾಡಬೇಡ, ನಮ್ಮ ಕೈಯಲ್ಲಿರುವ ಹಣನೂ ಖರ್ಚಾಗೋದಿಲ್ಲ, ಹಾಗೆ ನಾವು ಮಲೇಷಿಯಾಕ್ಕೂ ಹೋಗೋದಿಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಏನ್ರಿ ಏನು ಹೇಳ್ತಿದ್ದೀರಾ, ಮತ್ತೆ ಇಷ್ಟೊಂದು ರೆಡಿ ಮಾಡ್ಕೊಳ್ತಿದ್ದೀರಲ್ಲ, ಅದು ಅಲ್ಲದೆ ಅತ್ತೆ ಮಾವನಿಗೂ ಕೂಡ ಬರಲಿಕ್ಕೆ ಹೇಳಿದ್ದೀರಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇದೆಲ್ಲ ಒಂದು ಆ ಪೌಡ್ರಮ್ಮನ್ನು ಟ್ರ್ಯಾಪ್ ಮಾಡಲಿಕ್ಕೋಸ್ಕರ ನಾನು ಮಾಡಿರುವ ಪ್ಲ್ಯಾನ್ ಅಷ್ಟೇ, ನೋಡ್ತಾ ಇರು, ಇವಾಗ ನಾನು ಬರುವುದಿಲ್ಲ ಅಂತ ಹೇಳಿ ಹೇಳಿದೆ ಅಲ್ವಾ, ಆಗ ಹಾಗೆ ನಮ್ಮನ್ನು ಕೂಡ ಮಲೇಷಿಯಾಕ್ಕೆ ಹೋಗದೇ ಇರುವಾಗೆ ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡ್ತಾಳೆ ಅಂತ ಹೇಳಿ ನೋಡ್ತಾ ಇರು, ಅವಳು ಸಾಮಾನ್ಯವಾದ ಕೇಡಿ ಅಂತ ಅಂದ್ಕೊಳ್ಬೇಡ, ಭಯಂಕರವಾದ ಕೇಡಿನೇ, ಇವಾಗ ನಾವು ಮಲೇಷಿಯಾಕ್ಕೆ ಹೋಗದೇ ಇರುವಾಗೆ ಸರಿಯಾದ ಪ್ಲ್ಯಾನನ್ನೇ ಮಾಡ್ತಾ ಇರ್ತಾಳೆ, ನೋಡ್ತಾ ಇರು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ರೋಹಿಣಿ ಕೂಡ ಅದೇ ಯೋಚನೆಯಲ್ಲಿ ಇರ್ತಾಳೆ. ನಂತರ ಮನೋಜ್ ಬಂದು, ಏನಾಯ್ತು ರೋಹಿಣಿ, ಯಾಕೆ ಇಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇನ್ನೇನಾಗಬೇಕು ಮನೋಜ್, ನಮ್ಮಪ್ಪ ಅಲ್ಲಿ ಜೈಲಲ್ಲಿ ಇರಬೇಕಾದ್ರೆ ನಿಮ್ಮ ಮನೆಯವರೆಲ್ಲರೂ ಅಲ್ಲಿ ನೋಡಲಿಕ್ಕೆ ಹೋಗ್ತಿದ್ದಾರಂತೆ, ಇದರಿಂದ ನಮ್ಮ ಅಪ್ಪನಿಗೆ ಎಷ್ಟು ಮುಜುಗರ ಆಗೋದಿಲ್ಲ ಹೇಳಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಯಾಕೆ ರೋಹಿಣಿ ನಾವಿಬ್ಬರು ಹೋಗ್ತಾ ಇಲ್ಲ, ಆದರೆ ಮನೆಯವರಿಗೂ ಹೋಗ್ಲಿಕ್ಕೆ ಬೇಡ ಅಂತ ಹೇಳ್ತಿದ್ಯಲ್ಲ ನೀನು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇನ್ನೇನು ಮನೋಜ್, ಅಪ್ಪ ಜೈಲಲ್ಲಿದ್ದಾರೆ ಅಂತ ಹೇಳಿದ ಮೇಲೆ ಅದು ನಮ್ಮ ಮಗಳ ಗಂಡನ ಮನೆಯವರು ನನ್ನನ್ನು ನೋಡಲಿಕ್ಕೆ ಬಂದಿದ್ದಾರೆ, ನಾನು ಜೈಲಲ್ಲಿ ಇರೋದ್ರ ಬಗ್ಗೆ ಇವ್ರ ಮನೆಯವರು ಏನು ಅಂದ್ಕೊಳ್ತಾರೋ ಏನು ಅಂತ ಹೇಳಿ ಅಪ್ಪಗೆ ಮುಜುಗರ ಆಗೋದಿಲ್ವಾ, ಅಷ್ಟು ಗೊತ್ತಾಗೋದಿಲ್ವ ನಿಮ್ಮ ತಮ್ಮನಿಗೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದಲ್ವಾ, ಇದು ನನಗೆ ಹೊಳಿಲೇ ಇಲ್ಲ, ನೀನೇನು ಯೋಚನೆ ಮಾಡಬೇಡ ರೋಹಿಣಿ, ನಾನು ಅಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಮನೋಜ್ ಹೊರಗಡೆ ಬರ್ತಾನೆ. ನಂತರ ಮನೋಜ್ ಅಮ್ಮ ಅಪ್ಪನ ಹತ್ರ ನೀವು ಮಲೇಷ್ಯಾಕ್ಕೆ ಹೋಗೋದು ಬೇಡ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಯಾಕೋ ಮನೋಜ್ ಯಾಕೆ ಈ ರೀತಿಯಾಗಿ ಹೇಳ್ತಿದ್ದೀಯಾ, ನಾವು ಬೀಗ್ರನ್ನ ನೋಡಲಿಕ್ಕೆ ಹೋಗ್ತಿದ್ದೀವಿ, ನೀವು ಬೇಡ ಅಂತ ಹೇಳ್ತಿದ್ದೀಯಲ್ಲ ನೀನು, ನಿಜ ಹೇಳಬೇಕು ಅಂತ ಹೇಳಿದರೆ ನೀನು ರೋಹಿಣಿ ಇಬ್ಬರು ಕೂಡ ನಮ್ಮ ಜೊತೆ ಬರಬೇಕಿತ್ತು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹಾಗಲ್ಲ ಅಮ್ಮ, ನೀವೆಲ್ಲರೂ ಕೂಡ ಅಲ್ಲಿಯ ಮಾವನ ನೋಡಲಿಕ್ಕೆ ಹೋದರೆ ಮಾವನಿಗೆ ಬೇಜಾರಾಗೋದಿಲ್ವಾ, ಮುಜುಗರ ಆಗೋದಿಲ್ವಾ? ಹಾಗೆ ನೀವು ಮಲೇಷಿಯಾಗೆ ರೋಹಿಣಿ ಅಪ್ಪನ ನೋಡಲಿಕ್ಕೆ ಹೋದರೆ ರೋಹಿಣಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ, ಹಾಗಾಗಿ ನೀವು ಯಾರು ಕೂಡ ಹೋಗೋದು ಬೇಡ ಅಂತ ಹೇಳಿದಾಗ ಸೂರ್ಯ ಮತ್ತೆ ಮೀನಾ ಇಬ್ಬರು ಕೂಡ ಅಲ್ಲಿಗೆ ಬಂದು ಸೂರ್ಯ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಇದು ನಿಜವಾಗ್ಲೂ ಮನೋಜ್ ಆಡ್ತಿರುವ ಮಾತಲ್ಲ, ಈ ಪೆಂಗೆನಿಗೆ ಈ ಪೌಡ್ರಮ್ಮನೆ ಹೇಳಿಕೊಟ್ಟಿರುವ ಮಾತು, ಹೇಗಾದ್ರೂ ಮಾಡಿ ನಾನು ಇದನ್ನ ತೆಗೆದು ಹಾಕ್ಲೇಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ, ಅಲ್ಲ ಪೆಂಗ್ಯ, ಅದಕ್ಕೆ ಹೇಳುದು ನಿನಗೆ ಬುದ್ಧಿ ಸ್ವಲ್ಪನೂ ಇಲ್ಲ ಅಂತ ಹೇಳಿ, ನೀನು ಬುದ್ಧಿ ಇದ್ದಿದ್ರೆ ಈ ರೀತಿಯಾಗಿ ಮಾತಾಡ್ತಾನೆ ಇರಲಿಲ್ಲ. ನಿಮ್ಮ ಮಾವ ಜೈಲಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನೀನು ಮದುವೆಯಾಗಿ ಒಂದು ವರ್ಷ ಆಯಿತು, ಇಷ್ಟರೊಳಗಡೆ ಹೋಗಿ ಅವರನ್ನ ಮಾತಾಡ್ಸ್ಕೊಂಡು ನೋಡ್ಕೊಂಡು ಬರಬೇಕಿತ್ತು, ಆದರೆ ನೀನು ಈ ಕೆಲಸ ಮಾಡಲಿಲ್ಲ. ಇವಾಗ ನಾವಾದರೂ ಹೋಗಿ ಮಾಡೋಣ ಅಂತಿದ್ರೆ ಅದಕ್ಕೂ ಕೂಡ ಬೇಡ ಅಂತ ಹೇಳ್ತಿದ್ಯಲ್ಲ. ಇವಾಗ ಯಾರೇ ಆದರೂ ಸರಿ, ನಾವು ಕಷ್ಟದಲ್ಲಿದ್ದಾಗ ನಮಗೆ ಬಂದು ಯಾರಾದರೂ ಹೆಲ್ಪ್ ಮಾಡಿದರೆ ಇಲ್ಲ ನಮ್ಮನ್ನು ಸಮಾಧಾನ ಮಾಡಿ ಮಾತಾಡ್ಸ್ಕೊಂಡು ಹೋದರೆ ನಮಗೆ ಅದೇ ಒಂದು ರೀತಿ ಆನೆ ಬಲ ಬಂದಾಗೆ ಆಗುತ್ತೆ ಅಲ್ವಾ. ಹಾಗೆ ನಾವು ಯಾರಾದರೂ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ರೆ ಅವರನ್ನು ನೋಡಿಕೊಂಡು ಮಾತಾಡ್ಸ್ಕೊಂಡು ಬರುವ ಅಂತ ಹೋಗ್ತೀವಿ. ಯಾಕೆ ಹೇಳಿ, ಅವರಿಗೆ ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳಿ ಒಂದು ಧೈರ್ಯ ಸಮಾಧಾನ ಹೇಳಿದ ಹಾಗೆ ಅಲ್ವಾ. ಅಲ್ಲ, ಇಷ್ಟು ಅರ್ಥ ಆಗೋದಿಲ್ಲ ಅಂತ ಹೇಳಿದರೆ ಹೇಗೆ? ಒಬ್ಬರು ಕಷ್ಟದಲ್ಲಿರುವಾಗ ಇನ್ನೊಬ್ರು ಬಂದು ಸಹಾಯ ಮಾಡಿಲ್ಲ ಅಂತ ಹೇಳಿದರೆ ಅವರು ಖುಷಿಯಾಗಿರುವಾಗ ನಾವು ಅವರನ್ನು ಮಾತಾಡಿಸ್ಲಿಕ್ಕೆ ಹೋದರೆ ಅವರು ನಮ್ಮ ಬಗ್ಗೆ ಏನು ಅಂದ್ಕೊಳ್ಳೋದಿಲ್ಲ. ಅಂದರೆ ಇವಾಗ ಈ ಪೌಡ್ರಮ್ಮನ ಅಪ್ಪ ಜೈಲಲ್ಲಿ ಇದ್ದಾರೆ, ಅವರು ಇವಾಗ ಕಷ್ಟದಲ್ಲಿದ್ದಾರೆ, ಇವಾಗ ನಾವು ಅವರನ್ನು ಮಾತಾಡಿಸ್ಕೊಂಡು ವಿಚಾರಿಸ್ಕೊಂಡು ಬಂದಿಲ್ಲ ಅಂತ ಹೇಳಿದರೆ ನಾಳೆ ಅವರು ಜೈಲಿಂದ ಹೊರಗಡೆ ಬಂದ ಮೇಲೆ ನಾವು ಮಾತಾಡಿಸ್ಲಿಕ್ಕೆ ಹೋದರೆ ನಾನು ಕಷ್ಟದಲ್ಲಿರುವಾಗ ಇವರು ಯಾರು ಅನ್ನೋ ರೀತಿಯೇ ಇರಲಿಲ್ಲ, ಪರಿಚಯದವರು ಅನ್ನೋ ರೀತಿಯೇ ಇರಲಿಲ್ಲ. ಆದರೆ ಇವಾಗ ನಾನು ಹೊರಗಡೆ ಖುಷಿ ಖುಷಿಯಾಗಿ ಸುಖವಾಗಿದ್ದೀನಿ ಅನ್ನೋ ಮಾತ್ರಕ್ಕೆ ಎಲ್ಲರೂ ಕೂಡ ನನ್ನನ್ನು ಮಾತಾಡಿಸ್ಲಿಕ್ಕೆ ಬರ್ತಿದ್ದಾರೆ ಅಂತ ಹೇಳಿ ಅವ್ರು ಅಂದ್ಕೊಳ್ಳೋದಿಲ್ವಾ. ಅದು ಅಲ್ಲದೆ ನಾವಿವಾಗ ಅವರನ್ನು ಮಾತಾಡಿಸ್ಲಿಕ್ಕೆ ಹೋದರೆ ನನ್ನ ಮಗಳು ಸರಿಯಾದ ಮನೆಗೆ ಸೇರ್ಕೊಂಡಿದ್ದಾಳೆ, ನನ್ನ ಮಗಳು ಗಂಡ್ಮನೆಯವರು ತುಂಬ ಒಳ್ಳೆಯವರು ಅಂತ ಹೇಳಿ ಅವರಿಗೂ ಕೂಡ ನಮ್ಮ ಬಗ್ಗೆ ಒಳ್ಳೆ ಭಾವನೆ ಬರುತ್ತೆಪ್ಪ. ಆದರೆ ಇದೆಲ್ಲ ಇವರಿಗೆ ಅರ್ಥನೇ ಆಗ್ತಿಲ್ವಲ್ಲ ಅಪ್ಪ ಅಂತ ಹೇಳಿದಾಗ ಶಾಂತಿಗೂ ಕೂಡ ಸೂರ್ಯ ಹೇಳುವ ಮಾತು ನಿಜ ಅಂತ ಅನ್ಸುತ್ತೆ. ಆದರೆ ಮನೋಜ್ ಮಾತ್ರ, ಅಮ್ಮ ಇಲ್ಲಿ ನೋಡಮ್ಮ, ಇವನಿಗೆ ಅರ್ಥನೇ ಆಗ್ತಿಲ್ವಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮನೋಜ್ ಇವಾಗ ನೀನು ಸುಮ್ಮನಿರು, ಇಷ್ಟು ದಿನ ಇವನು ಬಾಯಿಗೆ ಬಂದಾಗೆ ಏನೇನೋ ಮಾತಾಡ್ಕೊಳ್ತಿದ್ದ, ಆದರೆ ಇವತ್ತು ಒಂದಿನ ಮಾತ್ರ ಇವನು ಕರೆಕ್ಟಾಗೇ ಮಾತಾಡಿದ್ದ ನೋಡು, ಈ ಸೂರ್ಯ ಹೇಳ್ತಾ ಇರೋದು ಸರಿಯಾಗಿಯೇ ಇದೆ. ಇವಾಗ ನಾವು ಅವರನ್ನು ಮಾತಾಡಿಸ್ಲಿಕ್ಕೆ ಹೋಗದೇ ಇದ್ರೆ ನಾಳೆ ಅವರು ಹೊರಗಡೆ ಬಂದ ಮೇಲೆ ನಾವು ಅವರನ್ನು ಮಾತಾಡಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾರು ಏನು ಕೂಡ ಹೇಳದೆ ನಾವಿವಾಗ ಮಲೇಷಿಯಾಕ್ಕೆ ಹೋಗಲೇಬೇಕು. ಹಾಗೆ ನನಗೆ ಡೋರ್ ಸೈಡ್ ಇರುವ ವಿಂಡೋ ಸೈಡ್ ಇರುವ ಟಿಕೆಟನ್ನೇ ಬುಕ್ ಮಾಡುವಾಯ್ತಾ ಅಂತ ಹೇಳಿದಾಗ ಸೂರ್ಯ ಆಯ್ತು ಸರಿ ಸರಿ, ವಿಂಡೋ ಸೈಡಲ್ಲೇ ಕೂತ್ಕೊಂಡು ಅಲ್ಲೇ ಹೊದ್ಕೊಳ್ಳುವಂತೆ ಆಯ್ತಾ ಅಂತ ಹೇಳಿದಾಗ ಎಲ್ಲರೂ ಕೂಡ ನಗಾಡ್ತಾರೆ. ನಂತರ ಸೂರ್ಯ ಮತ್ತು ಮೀನಾ ರೂಮ್ಗೆ ಹೋಗ್ತಾರೆ. ಆವಾಗ ಸೂರ್ಯ ಹೇಳ್ತಾನೆ, ನೋಡು ಮೀನಾ, ಇವಾಗ ಪೌಡ್ರಮ್ಮ ಹೇಗೆ ಇವರನ್ನು, ನಾನಂತೂ ಹೋಗುವುದಿಲ್ಲ, ಆದರೆ ಇವರನ್ನು ಕೂಡ ಮಲೇಷ್ಯಾಕ್ಕೆ ಹೋಗದೆ ಇರುವಾಗೆ ತಡಿಬೇಕು, ಹೇಗೆ ಪ್ಲ್ಯಾನ್ ಮಾಡೋದು ಅಂತ ಹೇಳಿ ನಾವು ಮಲೇಷ್ಯಾಕ್ಕೆ ಹೋಗದೆ ಇರುವಾಗೆ ಇನ್ನೊಂದು ರೀತಿ ಪ್ಲ್ಯಾನನ್ನು ಮಾಡ್ಕೊಳ್ತಾ ಇರ್ತಾಳೆ, ನೋಡ್ತಾ ಇರುವಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೋಡುವರಿ ನನಗೂ ಕೂಡ ಹಾಗೆ ಅನಿಸ್ತಾ ಇದೆ, ಯಾಕೆಂದರೆ ನಾವು ಮಲೇಷ್ಯಾಕ್ಕೆ ಹೋಗ್ತೀವಿ, ನೀವು ಪಾಸ್ಪೋರ್ಟನ್ನು ರೆಡಿ ಮಾಡಿಸ್ತೀರಾ ಅಂತ ಹೇಳಿ ವಿಷಯ ಕೇಳಿ ರೋಹಿಣಿಯವರು ತುಂಬಾ ಗಾಬರಿಯಾಗಿದ್ದರು. ಅದನ್ನು ನೋಡಿ ನನಗೂ ಕೂಡ ಅನುಮಾನ ಜಾಸ್ತಿ ಆಗ್ತಿದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ನಾಳೆ ನೋಡುವ ಪೌಡ್ರಮ್ಮ ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡ್ತಾಳೆ ಅಂತ ಅಂತ ಹೇಳಿದಾಗ ಸರಿ ಆಯಿತು ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಬೆಳಗಾಗುತ್ತೆ. ರೋಹಿಣಿ ಬೆಳಿಗ್ಗೆ ಎದ್ದ ತಕ್ಷಣ ಪೂಜಾ ಮನೆಗೆ ಹೋಗಿ ನಡೆದಿರುವ ಎಲ್ಲ ವಿಷಯನೂ ಹೇಳ್ತಾಳೆ. ಆವಾಗ ಪೂಜಾ ರೋಹಿಣಿನ ಕಿಂಡಲ್ ಮಾಡಿ ನಗಾಡ್ತಾ ಇರ್ತಾಳೆ. ಆವಾಗ ರೋಹಿಣಿ ಹೇಳ್ತಾಳೆ, ಪೂಜಾ ನಗಾಡುವುದನ್ನು ಬಿಟ್ಟು ಒಂದು ಒಳ್ಳೆ ಐಡಿಯಾ ಕೊಡು, ಹೇಗಾದರೂ ಮಾಡಿ ಅವರು ಮಲೇಷ್ಯಾಕ್ಕೆ ಹೋಗದೇ ಇರುವಾಗೆ ನಾನು ತಡಿಬೇಕು ಅಂತ ಐಡಿಯಾ ಕೊಡು ಅಂತ ಹೇಳಿದಾಗ ಪೂಜಾ ಹೇಳ್ತಾಳೆ, ಇಲ್ಲ ಕಣೆ, ನನ್ನ ತಲೆಗೆ ಯಾವ ಐಡಿಯಾನೂ ಬರ್ತಾ ಇಲ್ಲ, ನೀನು ಹೇಳಿರುವ ಸುಳ್ಳನ್ನು ಕೇಳಿ ಕೇಳಿ ನಿಜವಾಗ್ಲೂ ನನಗಂತೂ ಟೆನ್ಷನಲ್ಲಿ ಏನು ತಲೆನೇ ಓಡ್ತಾ ಇಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಬೇಡ ಬಿಡು, ನೀನು ಏನು ಪ್ಲ್ಯಾನ್ ಮಾಡೋದು ಬೇಡ, ನೀನು ಆ ಮೇಕೆ ಮಂಜಣ್ಣ ಇದ್ದನಲ್ಲ ಅವನಿಗೆ ಇಲ್ಲಿಗೆ ಬರಲಿಕ್ಕೆ ಹೇಳು ಅಂತ ಹೇಳಿದಾಗ ಪೂಜಾ ಆಯ್ತು ಸರಿ ಅಂತ ಹೇಳಿ ಮೇಕೆ ಮಂಜಣ್ಣನ ಕರೆಸ್ತಾಳೆ. ನಂತರ ರೋಹಿಣಿ ಮೇಕೆ ಮಂಜನಿಗೆ ಯಾವ ರೀತಿಯಾಗಿ ಮಾಡಬೇಕು ಅಂತ ಪ್ಲ್ಯಾನನ್ನು ಹೇಳಿಕೊಡ್ತಾಳೆ. ಮೇಕೆ ಮಂಜಣ್ಣ ಸರಿ ಆಯಿತು, ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿ ಹೊರಡ್ತಾನೆ. ನಂತರ ರೋಹಿಣಿನೂ ಕೂಡ ಮೇಕೆ ಮಂಜಣ್ಣ ಬರೋದ್ರೊಳಗಡೆ ನಾನು ಮನೆಯಲ್ಲಿರಬೇಕು, ರೆಡಿ ಆಗಬೇಕು, ಯಾವ ರೀತಿಯಾಗಿ ನಾಟಕ ಮಾಡೋದು ಅಂತ ಹೇಳಿ ರೋಹಿಣಿ ಕೂಡ ಮನೆಗೆ ಬರ್ತಾಳೆ. ನಂತರ ಎಲ್ಲರೂ ಕೂಡ ಮನೆಯಲ್ಲಿರಬೇಕಾದ್ರೆ ಮೇಕೆ ಮಂಜಣ್ಣ ಮನೆಗೆ ಬರ್ತಾನೆ. ಆವಾಗ ಮೇಕೆ ಮಂಜಣ್ಣ ಸೈಲೆಂಟ್ ಆಗಿರೋದನ್ನು ನೋಡಿ ಶಾಂತಿ ಕೇಳ್ತಾಳೆ, ಯಾಕೆ ಬಿಗ್ರೆ ಏನಾಯಿತು, ನೀವು ಬರುವುದನ್ನ ಈ ರೋಹಿಣಿ ಹೇಳೇ ಇಲ್ವಲ್ಲ, ಏನಾಯಿತು ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ಅದು ಏನಂತ ಹೇಳಿ ನೋಡಮ್ಮ ರೋಹಿಣಿ, ನಾನಿವಾಗ ಹೇಳುವ ವಿಷಯನ ನೀನು ಗಟ್ಟಿಯಾಗಿ ಧೈರ್ಯದಿಂದ ಕೇಳಬೇಕು, ಮನಸ್ಸನ್ನ ಗಟ್ಟಿ ಮಾಡ್ಕೋ, ಧೈರ್ಯ ಕಳ್ಕೊಳ್ಬೇಡ, ಹಾಗೆ ಅಳಬಾರ್ದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನ್ ಮಾವ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ಯಾಕೆ ಏನಾಯಿತು, ಅಪ್ಪ ಆರಾಮಾಗಿದ್ದಾರೆ ತಾನೆ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ಅದೇ ವಿಷಯ ನಾನು ಹೇಳಲಿಕ್ಕೆ ಬಂದಿರೋದಪ್ಪ, ನಿಮ್ಮ ಅಪ್ಪ ಅಂತ ಹೇಳ್ತಾ ಇರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಏನ್ ಮಾವ ನಿಮ್ಮ ಅಪ್ಪ ಅಂತ ಹೇಳಿ ಅಲ್ಲಿಗೆ ನಿಲ್ಲಿಸ್ಬಿಟ್ರಿ, ಏನು ವಿಷಯ ಅಂತ ಹೇಳಿ ಪೂರ್ತಿಯಾಗಿ ಹೇಳಿ, ನನಗಂತೂ ತುಂಬಾ ಗಾಬರಿ ಆಗ್ತಿದೆ ಅಂತ ಹೇಳಿದಾಗ ಶಾಂತಿ ರಂಗನಾಥ್ ಕೂಡ ಹಾಗೆ ಹೇಳ್ತಾರೆ. ಆವಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ಏನಿಲ್ಲ ಅಮ್ಮ, ನೀನು ನಿಮ್ಮ ಅಪ್ಪ ಜೈಲಲ್ಲಿ ಇದ್ದಾರೆ ಅಲ್ವಾ, ಆವಾಗ ಅವ್ರಿಗೆ ಆಗದೆ ಇರುವ ಬಿಸ್ನೆಸ್ ಪಾರ್ಟ್ನರ್ ಒಬ್ಬರು ಅವ್ರ ಕಡೆಯವರನ್ನ ಜೈಲಿನ ಒಳಗಡೆ ಬಿಟ್ಟು ನಿಮ್ಮ ಅಪ್ಪನ ಕೊಲೆ ಮಾಡಲಿಕ್ಕೆ ಸಂಚು ಮಾಡಿ ಅಪ್ಪನಿಗೆ ಕೊಲೆ ಮಾಡಿಬಿಟ್ರು ಅಂತ ಹೇಳಿದಾಗ ರೋಹಿಣಿ ಶಾಕ್ ಆಗಿ ಅತ್ತವ್ರ ಥರ ನಾಟಕ ಮಾಡ್ತಾಳೆ. ನಂತರ ಹೇಳ್ತಾಳೆ, ಏನು ಹೇಳ್ತಿದ್ದೀರಾ ಮಾವ ನೀವು, ಈ ರೀತಿಯಾಗಿ ಸುಳ್ಳೆಲ್ಲ ಮಾತಾಡಬೇಡಿ ಮಾವ, ನನಗಂತೂ ತುಂಬಾ ಗಾಬರಿ ಆಗ್ತಿದೆ, ನಮ್ಮ ಅಪ್ಪನ ಬಗ್ಗೆ ಈ ರೀತಿಯೆಲ್ಲ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರುವುದಿಲ್ಲ ನೋಡಿ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ಯಾಕಮ್ಮ ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ ಹೇಳಿ ನಿನ್ಗೆ ಅನಿಸ್ತಾ ಇದೆಯಾ, ನನಗೆ ಗೊತ್ತು ನಿನಗೆ ಅಪ್ಪನ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಂತ ಹೇಳಿ, ಆದರೆ ನಾನು ಹೇಳ್ತಿರುವ ವಿಷಯ ಸತ್ಯ ಕಣಮ್ಮ, ನಿಮ್ಮ ಅಪ್ಪನ ಯಾರು ಸಾಯಿಸ್ಬಿಟ್ರು ಅಂತ ಹೇಳಿದಾಗ ರೋಹಿಣಿಯ ದುಃಖದಿಂದ ಜೋರಾಗಿ ಅಳ್ತಾಳೆ. ಆವಾಗ ತನಗೆ ಪ್ರಜ್ಞೆ ತಪ್ಪಿ ಹೋಯಿತು ಅಂತ ಹೇಳಿ ಅಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡು ಕನಿಕರ ಹುಟ್ಟಿಸ್ಕೊಳ್ಳಿ ಅಂತ ಹೇಳಿ ಪ್ರಜ್ಞೆ ತಪ್ಪಿತ್ತಾರ ಅಲ್ಲೇ ಮೂರ್ಛೆ ಬಿದ್ದುಬಿಡ್ತಾಳೆ. ಆವಾಗ ಮನೆಯಲ್ಲಿ ಎಲ್ಲರಿಗೂ ಕೂಡ ಗಾಬರಿಯಾಗಿ ಶಾಂತಿ ಹೇಳ್ತಾಳೆ, ಮೀನಾ ನೀರು ತಗೊಂಡು ಬಾ ಹೋಗಿ ಅಂತ ಹೇಳಿ ಮೀನನಿಗೆ ಗದ್ದತಾಳೆ. ಆವಾಗ ಮೀನಾ ನೀರು ತಗೊಂಡು ಬಂದು ರೋಹಿಣಿ ಮುಖಕ್ಕೆ ಹದ ಹಾಕಿದಾಗ ರೋಹಿಣಿಗೆ ಎಚ್ಚರಿಕೆಯಾಗಿ ಆವಾಗ ಮತ್ತೆ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಆವಾಗ ಶಾಂತಿ ಹೇಳ್ತಾಳೆ, ಸರಿ ರೋಹಿಣಿ, ನೀನು ಏನು ಅಳಬೇಡ, ನಾವೆಲ್ಲರೂ ಕೂಡ ಇವಾಗ ಮಲೇಷಿಯಾಕ್ಕೆ ಹೋಗೋದಕ್ಕೆ ಸಿದ್ಧತೆ ಮಾಡಿದ್ವಿ ಅಲ್ವಾ, ಎಲ್ಲರೂ ಕೂಡ ಇವಾಗ ಆದಷ್ಟು ಬೇಗ ಯಾವ ರೀತಿಯಾಗಿ ಹೊರಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡುವ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ಇಲ್ಲಮ್ಮ, ಜೈಲಲ್ಲಿ ಯಾರೋ ಕೊಲೆ ಮಾಡಿರೋದಲ್ವ, ಹಾಗಾಗಿ ಪೊಲೀಸ್ನವರಿಗೆ ಈ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿ ಅದನ್ನು ಹಾರ್ಟ್ ಅಟ್ಯಾಕ್ ಅಂತ ಹೇಳಿ ಕನ್ವರ್ಟ್ ಮಾಡಿ ಅವರೇ ಎಲ್ಲ ಕೆಲಸದ ಮುಗಿಸಿದ್ದಾರಪ್ಪ ಅಂತ ಹೇಳಿದಾಗ ರೋಹಿಣಿ ಮತ್ತು ಶಾಂತಿಗೆ ಶಾಕ್ ಆಗಿ ರಂಗನಾಥ್ ಹೇಳ್ತಾನೆ, ಹೌದಾ, ಏನು ಮಾಡೋದು ಇವಾಗ, ಹೀಗೆಲ್ಲ ಆಗೋಗ್ಬಿಡ್ತೆ ರೋಹಿಣಿ, ನೀನೇನು ಯೋಚನೆ ಮಾಡಬೇಡಮ್ಮ, ನಿನ್ನ ಜೊತೆ ನಾವೆಲ್ಲರೂ ಇದ್ದೀವಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮತ್ತೆ ಇವಾಗ ನಾವು ಹೋಗಿಲ್ಲ ಅಂತ ಹೇಳಿದ್ರೆ ಅವ್ರ ಆಸ್ತಿ ಎಲ್ಲ ಯಾರಿಗೆ ಹೋಗುತ್ತೆ, ಒಂದ್ ವೇಳೆ ರೋಹಿಣಿಗೆ ಬಂದಿಲ್ಲ ಅಂತ ಹೇಳಿದ್ರೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಏನಮ್ಮ ಶಾಂತಿ, ಈಗಲೂ ಕೂಡ ನಿನಗೆ ಆಸ್ತಿ ಹಣ ಅಂತ ಹೇಳಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ಯಲ್ಲ, ಈ ಮಗು ಇಲ್ಲಿ ಕಷ್ಟಪಡ್ತಿದೆ, ಆದ್ರೆ ನೀ ಹಣದ ಬಗ್ಗೆ ಯೋಚನೆ ಮಾಡ್ತಿದ್ಯಲ್ಲ, ಇದು ಸರಿನಾ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ಇಲ್ಲ ಕಣಮ್ಮ, ಇವಾಗ ನಾವೇನಾದ್ರೂ ಅಲ್ಲಿಗೆ ಹೋದ್ರೆ ಆಸ್ತಿ ಎಲ್ಲ ರೋಹಿಣಿ ಹೆಸರಿಗೆ ಮಾಡಬೇಕಾಗುತ್ತೆ ಅಂತ ಹೇಳಿ ರೋಹಿಣಿ ಪ್ರಾಣಕ್ಕೂ ಅಪಾಯ ಮಾಡ್ಬೋದು, ಹಾಗಾಗಿ ಸದ್ಯಕ್ಕೆ ರೋಹಿಣಿ ಅಲ್ಲಿಗೆ ಹೋಗುವುದು ಬೇಡ, ಹಾಗೆ ನೀವೇನು ಯೋಚನೆ ಮಾಡಬೇಡಿ, ರೋಹಿಣಿ ಅಪ್ಪನಿಗೆ ರೋಹಿಣಿ ಒಬ್ಬಳೇ ಮಗಳು, ಹಾಗಾಗಿ ಅವರ ಆಸ್ತಿ ಎಲ್ಲ ರೋಹಿಣಿ ಹೆಸರಿಗೆ ತಾನೇ ಬರಬೇಕು. ಆ ಎಲ್ಲ ಆಸ್ತಿನೂ ಕೂಡ ಇವಾಗ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಆ ಕೇಸೆಲ್ಲ ಇತ್ಯರ್ಥ ಆದಮೇಲೆ ಅಷ್ಟು ಆಸ್ತಿ ಕೂಡ ರೋಹಿಣಿ ಹೆಸರಿಗೆ ಬರುತ್ತೆ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಶಾಂತಿಗೆ ಸಮಾಧಾನ ಆಗುತ್ತೆ. ಸರಿ, ನಾನಿನ್ನು ಹೊರಡ್ತೀನಿ, ನನಗೆ ತುಂಬಾ ಕೆಲಸ ಇದೆ, ನಾನು ಕೂಡ ಮಲೇಷಿಯಾಕ್ಕೆ ಹೋಗಬೇಕು, ಆದರೆ ಸ್ವಲ್ಪ ದಿನ ಬಿಟ್ಟು ಹೊರಡ್ತೀನಿ ಅಂತ ಹೇಳಿ ಮೇಕೆ ಮಂಜಣ್ಣ ಅಲ್ಲಿಂದ ಹೊರಡ್ತೀನಿ. ಆವಾಗ ರಂಗನಾಥ್ ಹೇಳ್ತಾನೆ, ನೋಡಪ್ಪ ಸೂರ್ಯ, ರೋಹಿಣಿ ಅಪ್ಪನಿಗೆ ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿದ್ಮೇಲೆ ಇವಾಗ ನಮಗೆ ಅಲ್ಲಿ ಹೋಗ್ಲಿಕ್ಕೆ ಯಾವ ಅವಕಾಶನೂ ಇಲ್ಲ ಅಲ್ವಾ, ಹಾಗಾಗಿ ಮಲೇಷ್ಯಾಕ್ಕೆ ಹೋಗುವ ಪ್ಲ್ಯಾನನ್ನು ಕ್ಯಾನ್ಸಲ್ ಮಾಡು ಅಂತ ಹೇಳಿದಾಗ ಸೂರ್ಯ ಸರಿ ಆಯಿತು ಅಂತ ಹೇಳಿ ಸುಮ್ಮನೆ ರೂಮ್ ಒಳಗಡೆ ಹೋಗ್ತಾನೆ. ಆವಾಗ ಸೂರ್ಯ ಮೀನನಿಗೆ ಹೇಳ್ತಾನೆ, ನೋಡಿದೆ ಮೀನಾ, ಆ ಪೌಡ್ರಮ್ಮ ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡಿದ್ಲು ಅಂತ ಹೇಳಿ, ಇವಾಗ ನಾವು ಅಲ್ಲಿಗೆ ಹೋಗೋದಿರಲಿ, ಅದ್ರ ಬಗ್ಗೆ ಮಾತನಾಡಲಿಕ್ಕೂ ಅವಕಾಶನೇ ಇಲ್ಲ, ಆ ರೀತಿಯಾಗಿ ಮಾಡಿಬಿಟ್ಲು ಅಂತ ಹೇಳಿದಾಗ ಮೀನಾ ಕೂಡ ಹೌದರಿ, ನಿಜವಾಗ್ಲೂ ಅವ್ರು ಹೇಳ್ತಾ ಇರೋದು ಸುಳ್ಳು ಅಂತ ಅನಿಸ್ತಿದ್ಯಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಮತ್ತೆ ಇನ್ನೇನೆ, ಇನ್ನೂ ಕೂಡ ನಿನಗೆ ಸತ್ಯ ಅಂತ ಅನಿಸ್ತಿದ್ಯಾ, ಎಲ್ಲ ಸುಳ್ಳು ಕಣೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದ್ರೆ ಇನ್ನೇನು ಮಾಡೋದು ರೀ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇನ್ನೇನು ಮಾಡೋದು ಅಂತ ಹೇಳಿದರೆ ಆ ಪೌಡ್ರಮ್ಮನ ಬಗ್ಗೆ ಹೇಗಾದ್ರೂ ಮಾಡಿ ನಾವು ಸತ್ಯ ಹೊರಗಡೆ ಹಾಕಲೇಬೇಕು, ಸತ್ಯ ಅಂತೂ ಇರುವುದಂತ ನಿಜ, ಹಾಗಾಗಿ ಆ ಸತ್ಯ ಏನು ಅಂತ ಹೇಳಿ ನಾವು ತಿಳ್ಕೊಳ್ಬೇಕು ಅಂತ ಹೇಳಿದಾಗ ಮೀನಾ ಸರಿ ಆಯ್ತು ರೀ, ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಮಾತು ಕೊಡ್ತಾಳೆ. ಈ ಕಡೆ ರೋಹಿಣಿ ಪೂಜನಿಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳಿದಾಗ ಪೂಜಾ ಹೇಳ್ತಾಳೆ, ಇವಾಗ ನಿನಗೆ ಸಮಾಧಾನ ಆಯ್ತು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ಕಣೆ, ಇವಾಗಂತೂ ನನಗೆ ಸಮಾಧಾನ ಆಯಿತು, ಏನೋ ಮಾಡಿ ಅವರು ಮಲೇಷ್ಯಾಕ್ಕೆ ಹೋಗದೇ ಇರುವಾಗೆ ತಡೆದ್ನಲ್ಲ, ಇವಾಗಂತೂ ನನಗೆ ನೆಮ್ಮದಿ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ.